ಹೆಸರನ್ನ ನಮ್ಮ ಹೆಸರ ಪಕ್ಕದಲ್ಲಿ ಇಟ್ಕೊಂಡು ಬರ್ತೀವಿ. ಈಗ Harshika Poonacha ಅಂದ್ರೆ ನನ್ನ ತಂದೆ ಹೆಸರು ಪೂಣಚ್ಚ, ರಶ್ಮಿಕಾ ಮಂದಣ್ಣ ಅಂದ್ರೆ ಅವರ ತಂದೆ ಹೆಸರು ಮಂದಣ್ಣ. ಎಲ್ಲೋ ಒಂದ್ ಕಡೆ ನಮ್ಮ ತಂದೆ ಹೆಸರನ್ನ ನಾವು ಕಂಟಿನ್ಯೂ ಮಾಡ್ತೀವಿ ನಮ್ಮ ಹೆಸರು ಜೊತೆಗೆ. ಆ ಹೆಸರಿನಿಂದ ಗೊತ್ತಾಗುತ್ತೆ ನಾವೆಲ್ಲರೂ ಕೊಡವ ಜನಾಂಗದವರು ಅಂತ. ಎಲ್ಲೋ ಒಂದ್ ಕಡೆ ಆ ಹೆಸರನ್ನ ರಶ್ಮಿಕಾ ಮಂದಣ್ಣ ಅಂತ ಹೇಳಿದ ತಕ್ಷಣ ಇಷ್ಟು ದೊಡ್ಡ ಹೆಸರು ಮಾಡಿ ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಒಳ್ಳೇದಾಗ್ಲಿ. ಅವರಿಗೆ ನಾನು ನನ್ನ ಕಡೆಯಿಂದ ಪಾಸಿಟಿವ್ ಆಗಿ ನಾನು ಸಪೋರ್ಟ್ ಮಾಡ್ತೀನಿ. ಯಾಕಂದ್ರೆ we are all very proud of her. ತುಂಬ ಹೆಸರು ಮಾಡಿದ್ದಾರೆ. ಆ್ಯಂಡ್ ತೆಲುಗು ಇಂಡಸ್ಟ್ರಿ ಇಲ್ಲ Bollywood ಇಂಡಸ್ಟ್ರಿಯಲ್ಲೆಲ್ಲ ಒಂದು ಹೆಸರು ಮಾಡಿದ್ದಾರೆ. ಬಟ್ ಆಲ್ಸೋ ಹೆಸರನ್ನ ನಮ್ಮ ಹೆಸರ ಪಕ್ಕದಲ್ಲಿ ಇಟ್ಕೊಂಡು ಬರ್ತೀವಿ. ಈಗ Harshika Poonacha ಅಂದ್ರೆ ನನ್ನ ತಂದೆ ಹೆಸರು ಪೂಣಚ್ಚ, ರಶ್ಮಿಕಾ ಮಂದಣ್ಣ ಅಂದ್ರೆ ಅವರ ತಂದೆ ಹೆಸರು ಮಂದಣ್ಣ. ಎಲ್ಲೋ ಒಂದ್ ಕಡೆ ನಮ್ಮ ತಂದೆ ಹೆಸರನ್ನ ನಾವು ಕಂಟಿನ್ಯೂ ಮಾಡ್ತೀವಿ ನಮ್ಮ ಹೆಸರು ಜೊತೆಗೆ. ಆ ಹೆಸರಿನಿಂದ ಗೊತ್ತಾಗುತ್ತೆ ನಾವೆಲ್ಲರೂ ಕೊಡವ ಜನಾಂಗದವರು ಅಂತ. ಎಲ್ಲೋ ಒಂದ್ ಕಡೆ ಆ ಹೆಸರನ್ನ ರಶ್ಮಿಕಾ ಮಂದಣ್ಣ ಅಂತ ಹೇಳಿದ ತಕ್ಷಣ ಇಷ್ಟು ದೊಡ್ಡ ಹೆಸರು ಮಾಡಿ ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಒಳ್ಳೇದಾಗ್ಲಿ. ಅವರಿಗೆ ನಾನು ನನ್ನ ಕಡೆಯಿಂದ ಪಾಸಿಟಿವ್ ಆಗಿ ನಾನು ಸಪೋರ್ಟ್ ಮಾಡ್ತೀನಿ. ಯಾಕಂದ್ರೆ we are all very proud of her. ತುಂಬ ಹೆಸರು ಮಾಡಿದ್ದಾರೆ. ಆ್ಯಂಡ್ ತೆಲುಗು ಇಂಡಸ್ಟ್ರಿ ಇಲ್ಲ Bollywood ಇಂಡಸ್ಟ್ರಿಯಲ್ಲೆಲ್ಲ ಒಂದು ಹೆಸರು ಮಾಡಿದ್ದಾರೆ. ಬಟ್ ಆಲ್ಸೋ ಹೆಸರನ್ನ ನಮ್ಮ ಹೆಸರ ಪಕ್ಕದಲ್ಲಿ ಇಟ್ಕೊಂಡು ಬರ್ತೀವಿ. ಈಗ Harshika Poonacha ಅಂದ್ರೆ ನನ್ನ ತಂದೆ ಹೆಸರು ಪೂಣಚ್ಚ, ರಶ್ಮಿಕಾ ಮಂದಣ್ಣ ಅಂದ್ರೆ ಅವರ ತಂದೆ ಹೆಸರು ಮಂದಣ್ಣ. ಎಲ್ಲೋ ಒಂದ್ ಕಡೆ ನಮ್ಮ ತಂದೆ ಹೆಸರನ್ನ ನಾವು ಕಂಟಿನ್ಯೂ ಮಾಡ್ತೀವಿ ನಮ್ಮ ಹೆಸರು ಜೊತೆಗೆ. ಆ ಹೆಸರಿನಿಂದ ಗೊತ್ತಾಗುತ್ತೆ ನಾವೆಲ್ಲರೂ ಕೊಡವ ಜನಾಂಗದವರು ಅಂತ. ಎಲ್ಲೋ ಒಂದ್ ಕಡೆ ಆ ಹೆಸರನ್ನ ರಶ್ಮಿಕಾ ಮಂದಣ್ಣ ಅಂತ ಹೇಳಿದ ತಕ್ಷಣ ಇಷ್ಟು ದೊಡ್ಡ ಹೆಸರು ಮಾಡಿ ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಒಳ್ಳೇದಾಗ್ಲಿ. ಅವರಿಗೆ ನಾನು ನನ್ನ ಕಡೆಯಿಂದ ಪಾಸಿಟಿವ್ ಆಗಿ ನಾನು ಸಪೋರ್ಟ್ ಮಾಡ್ತೀನಿ. ಯಾಕಂದ್ರೆ we are all very proud of her. ತುಂಬ ಹೆಸರು ಮಾಡಿದ್ದಾರೆ. ಆ್ಯಂಡ್ ತೆಲುಗು ಇಂಡಸ್ಟ್ರಿ ಇಲ್ಲ Bollywood ಇಂಡಸ್ಟ್ರಿಯಲ್ಲೆಲ್ಲ ಒಂದು ಹೆಸರು ಮಾಡಿದ್ದಾರೆ. ಬಟ್ ಆಲ್ಸೋ ಹೆಸರನ್ನ ನಮ್ಮ ಹೆಸರ ಪಕ್ಕದಲ್ಲಿ ಇಟ್ಕೊಂಡು ಬರ್ತೀವಿ. ಈಗ Harshika Poonacha ಅಂದ್ರೆ ನನ್ನ ತಂದೆ ಹೆಸರು ಪೂಣಚ್ಚ, ರಶ್ಮಿಕಾ ಮಂದಣ್ಣ ಅಂದ್ರೆ ಅವರ ತಂದೆ ಹೆಸರು ಮಂದಣ್ಣ. ಎಲ್ಲೋ ಒಂದ್ ಕಡೆ ನಮ್ಮ ತಂದೆ ಹೆಸರನ್ನ ನಾವು ಕಂಟಿನ್ಯೂ ಮಾಡ್ತೀವಿ ನಮ್ಮ ಹೆಸರು ಜೊತೆಗೆ. ಆ ಹೆಸರಿನಿಂದ ಗೊತ್ತಾಗುತ್ತೆ ನಾವೆಲ್ಲರೂ ಕೊಡವ ಜನಾಂಗದವರು ಅಂತ. ಎಲ್ಲೋ ಒಂದ್ ಕಡೆ ಆ ಹೆಸರನ್ನ ರಶ್ಮಿಕಾ ಮಂದಣ್ಣ ಅಂತ ಹೇಳಿದ ತಕ್ಷಣ ಇಷ್ಟು ದೊಡ್ಡ ಹೆಸರು ಮಾಡಿ ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಒಳ್ಳೇದಾಗ್ಲಿ. ಅವರಿಗೆ ನಾನು ನನ್ನ ಕಡೆಯಿಂದ ಪಾಸಿಟಿವ್ ಆಗಿ ನಾನು ಸಪೋರ್ಟ್ ಮಾಡ್ತೀನಿ. ಯಾಕಂದ್ರೆ we are all very proud of her. ತುಂಬ ಹೆಸರು ಮಾಡಿದ್ದಾರೆ. ಆ್ಯಂಡ್ ತೆಲುಗು ಇಂಡಸ್ಟ್ರಿ ಇಲ್ಲ Bollywood ಇಂಡಸ್ಟ್ರಿಯಲ್ಲೆಲ್ಲ ಒಂದು ಹೆಸರು ಮಾಡಿದ್ದಾರೆ. ಬಟ್ ಆಲ್ಸೋ ಹೆಸರನ್ನ ನಮ್ಮ ಹೆಸರ ಪಕ್ಕದಲ್ಲಿ ಇಟ್ಕೊಂಡು ಬರ್ತೀವಿ. ಈಗ Harshika Poonacha ಅಂದ್ರೆ ನನ್ನ ತಂದೆ ಹೆಸರು ಪೂಣಚ್ಚ, ರಶ್ಮಿಕಾ ಮಂದಣ್ಣ ಅಂದ್ರೆ ಅವರ ತಂದೆ ಹೆಸರು ಮಂದಣ್ಣ. ಎಲ್ಲೋ ಒಂದ್ ಕಡೆ ನಮ್ಮ ತಂದೆ ಹೆಸರನ್ನ ನಾವು ಕಂಟಿನ್ಯೂ ಮಾಡ್ತೀವಿ ನಮ್ಮ ಹೆಸರು ಜೊತೆಗೆ. ಆ ಹೆಸರಿನಿಂದ ಗೊತ್ತಾಗುತ್ತೆ ನಾವೆಲ್ಲರೂ ಕೊಡವ ಜನಾಂಗದವರು ಅಂತ. ಎಲ್ಲೋ ಒಂದ್ ಕಡೆ ಆ ಹೆಸರನ್ನ ರಶ್ಮಿಕಾ ಮಂದಣ್ಣ ಅಂತ ಹೇಳಿದ ತಕ್ಷಣ ಇಷ್ಟು ದೊಡ್ಡ ಹೆಸರು ಮಾಡಿ ನಮ್ಮ ಜನಾಂಗಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಒಳ್ಳೇದಾಗ್ಲಿ. ಅವರಿಗೆ ನಾನು ನನ್ನ ಕಡೆಯಿಂದ Positive ಆಗಿ ನಾನು ಸಪೋರ್ಟ್ ಮಾಡ್ತೀನಿ. ಯಾಕಂದ್ರೆ we are all very proud of her. ತುಂಬ ಹೆಸರು ಮಾಡಿದ್ದಾರೆ ಆ್ಯಂಡ್ ತೆಲುಗು ಇಂಡಸ್ಟ್ರಿ ಇಲ್ಲ Bollywood ಇಂಡಸ್ಟ್ರಿಯಲ್ಲೆಲ್ಲ ಒಂದು ಹೆಸರು ಮಾಡಿದ್ದಾರೆ. ಬಟ್ ಆಲ್ಸೋ
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.